ಡೀಮ್ಡ್ ಫಾರೆಸ್ಟ್ ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೆ ಮೊರೆ ಸಚಿವ ಸುಧಾಕರ್. ಕೈಗಾರಿಕಾ ಅಭಿವೃದ್ಧಿಯಾಗುವುದರಿಂದ ರೈತರ ಮಕ್ಕಳಿಗೆ ಉದ್ಯೋಗಾವಕಾಶಗಳು ದೊರೆಯುತ್ತಿವೆ. ಜಿಲ್ಲೆಯಲ್ಲಿ ಹಲವು ರೈತರ ಜಮೀನುಗಳು ಕೆಐಎಡಿಬಿಗೆ ಸೇರಿದ ಹಾಗೂ ಜಿಲ್ಲೆಯ 40 ಕೆರೆಗಳು, Chintamani ತಾಲೂಕಿನಲ್ಲಿ 24 ಕೆರೆಗಳು ಡೀಮ್ಸ್ ಫಾರೆಸ್ಟ್ಗೆ ಸೇರುವುದರಿಂದ ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗುತ್ತಿರುವುದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದ್ದಾರೆ. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಮಸ್ತೇನಹಳ್ಳಿ ಎರಡನೇ ಹಂತದ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಯೋಜನೆ ಕುರಿತು ಜಿಲ್ಲಾಧಿಕಾರಿ ಹಾಗೂ ಸ್ಥಳೀಯ ರೈತರೊಂದಿಗೆ ಇಂದು ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಮಾರಪಲ್ಲಿ ಗ್ರಾಮಕ್ಕೆ ಸೇರಿದ 15 ರೈತರ ಜಮೀನುಗಳು ಕೆಐಎಡಿಬಿಗೆ ಹೋಗಿದ್ದು, ಸದರಿ ರೈತರು ಜಮೀನಿಗೆ ಕೆಐಡಿಬಿಯಿಂದ ಹಣ ಪಡೆದ ಕಾರಣ ಕೆಐಎಡಿಬಿ ರೈತರು 1 ಎಕರೆಯಿಂದ 1 ಎಕರೆಗೆ 10 ಗುಂಟೆಯಂತೆ ಜಮೀನು ಬದಲಿ ಕೊಟ್ಟಿದ್ದು, ಆ ಜಮೀನು ಸಹ ಡೀಮ್ಸ್ ಫಾರೆಸ್ಟ್ಗೆ ಸೇರುವುದರಿಂದ ನಮಗೆ ಬದಲಿ ಜಮೀನು ಕೊಡುವವರೆಗೂ ನಮ್ಮ ಜಮೀನುಗಳನ್ನು ನಾವು ಯಾವುದೇ ಕಾರಣಕ್ಕೂ ಸ್ವಾಧೀನಕ್ಕೆ ಬಿಡುವುದಿಲ್ಲ ಎಂದು ಸಚಿವರಿಗೆ ಲಿಖಿತ ಮನವಿ ಸಲ್ಲಿಸಿದ್ದಾರೆ. ರೈತರ ಮನವಿಗೆ ಪ್ರತಿಕ್ರಿಯಿಸಿ ಮಾತನಾಡಿದ ಸಚಿವರು, ಕೆಐಎಡಿಬಿಗೆ ಸೇರುವ ಜಮೀನುಗಳನ್ನು ಕಾರ್ಖಾನೆಗಳಿಗೆ ಬಿಟ್ಟುಕೊಟ್ಟು ಅವುಗಳು ಬೆಳೆಯಲು ಅವಕಾಶ ಮಾಡಿಕೊಡಿ. ಇದರಿಂದ ಈ ಭಾಗದಲ್ಲಿ ಕೈಗಾರಿಕಾಭಿವೃದ್ಧಿಯಾಗುವುದರಿಂದ ರೈತರ ಮಕ್ಕಳಿಗೆ ಉದ್ಯೋಗ ಅವಕಾಶಗಳು ದೊರೆಯುತ್ತವೆ. ಕಳೆದೊಂದು ವರ್ಷದಿಂದ ಎಲ್ಲ ರೀತಿಯ ಮಾಹಿತಿಯನ್ನ ಕಲೆ ಹಾಕಿದ್ದು, ಇದರ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಹೋಗುತ್ತಿದ್ದು, ನ್ಯಾಯಾಲಯದಲ್ಲಿ ವಿವಾದ ಬಗೆಹರಿದ ನಂತರ ನಿಮಗೆ ಬರಬೇಕಾದ ಜಮೀನುಗಳನ್ನು ಕೊಡಿಸಿಕೊಡುತ್ತೇವೆ ಎಂದು ರೈತರಿಗೆ ಭರವಸೆ ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಪಿ ರವೀಂದ್ರ, ಸಿಇಒ ಪ್ರಕಾಶ್ ನಿಟ್ಟಾಲಿ, ಉಪವಿಭಾಗಾಧಿಕಾರಿ ಅಶ್ವಿನ್, ಜಿಲ್ಲಾ ವಿಕಲಚೇತನರ ಕಲ್ಯಾಣ ಅಧಿಕಾರಿ ಎನ್ಎಂ ಜಗದೀಶ್, ಜಿಲ್ಲಾ ಕಚೇರಿಯ ಲತಾ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಮನೋತಜ್ಞ ಮೋಹನ್, ತಹಸೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ S ಆನಂದ್, ಸಿಡಿಪಿಒ ಮಹೇಶ್ ಬಾಬು, ಪೌರಾಯುಕ್ತ ಜಿಎನ್ ಚಲಪತಿ, ಎಂಆರ್ಡಬ್ಲ್ಯೂ ಮಂಜುನಾಥ್ ಇದ್ದರು.
ವಿಶೇಷವಾಗಿ Chintamani ತಾಲೂಕಿನ ಕೈಗಾರಿಕಾ ಪ್ರದೇಶಗಳ ವಿಚಾರವಾಗಿ ಚರ್ಚೆ ಮಾಡಬೇಕು. 2010ನೇ ಇಸ್ವಿಯಲ್ಲಿ ಪ್ರಾಥಮಿಕ ಹಂತದ ಅಧಿಸೂಚನೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಮಸ್ತೇನಹಳ್ಳಿ ಭಾಗದಲ್ಲಿ 590 ಎಕರೆ ಪ್ರಾಥಮಿಕ ಅಂದಾಜು ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ವಿ. ಮತ್ತು ಕಣಶೆಟ್ಟಹಳ್ಳಿ ಸೋಮಯಾಜಲಹಳ್ಳಿಯಲ್ಲಿ 791 ಎಕರೆ ಅಂದಾಜು ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಪ್ರಾಥಮಿಕ ಪ್ರಾರಂಭದಲ್ಲಿ ಮಸ್ತೇನಹಳ್ಳಿ ಪ್ರದೇಶದಲ್ಲಿ ಜಂಟಿ ಸರ್ವೆ ಮಾಡಿಸಿ ಅಂತಿಮ ಅಧಿಸೂಚನೆ ಹೊರಡಿಸ್ತಕ್ಕಂಥ ಕೆಲಸ ಆಯಿತು. 2013 ಜನವರಿ ಫೆಬ್ರವರಿಯಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಾಗಿದ್ದಂಥ ಮಂಜುಳಾ ಅವರು, ಡಾಕ್ಟರ್ ಮಂಜುಳಾ ಅವರು 15 ಲಕ್ಷ ರೂಪಾಯಿ ಒಂದು ಎಕರೆಗೆ ಮತ್ತು ಸೊಲೇಷಿಯಂ 30% ಇದಿಷ್ಟು ನಿಗದಿ ಮಾಡಿ ಆದೇಶ ಮಾಡಿದರು. ಆ ಭಾಗದ ರೈತರ ಜೊತೆ ಜಿಲ್ಲಾಧಿಕಾರಿಗಳನ್ನ ಮಸ್ತೇನಹಳ್ಳಿ ಗ್ರಾಮಕ್ಕೆ ಕರ್ಕೊಂಡು ಬಂದು ರೈತರ ಜೊತೆ ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು ಇಲ್ಲಿ ಬಹಳ ಜನಕ್ಕೆ ನೆನಪಿರ್ತದೆ. ಅದಾದ ನಂತರ ರೈತರು ಇನ್ನೂ ಸ್ವಲ್ಪ ಹೆಚ್ಚು ಪರಿಹಾರ ಬೇಕು ಅಂತಕ್ಕಂಥ ಬೇಡಿಕೆ ಇಟ್ಟರು. ಅಂದಿನ ಆಯುಕ್ತರ ಖನಿಜ ಭವನದಲ್ಲಿ ಆಯುಕ್ತರ ಕಚೇರಿಗೆ ನಾವು ಒಂದು ಹೆಚ್ಚು ಮಾಡಬೇಕು ಅಂತಕ್ಕಂಥ ರೈತರ ಪ್ರಸ್ತಾವನೆಯನ್ನು ನಾವು ಅಲ್ಲಿ ಸಲ್ಲಿಸಿದ್ವಿ. ಜಿಲ್ಲಾಧಿಕಾರಿಗಳು ಹೇಳಿದ್ರು, ಮೇಲಿಂದ ವಾಪಸ್ ಪ್ರಸ್ತಾವನೆ ವಾಪಸ್ ಬಂದ್ರೆ ನಾವು ಮತ್ತೆ ಅದನ್ನ ಹೆಚ್ಚು ಮಾಡೋದಂತ ಒಂದು ಕೆಲಸ ಮಾಡ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ರು. ಆದ್ರೆ ಚುನಾವಣೆ ಬಂತು, ಚುನಾವಣೆಯಲ್ಲಿ ಜನರ ತೀರ್ಮಾನ ಬೇರೆ ಆಯಿತು, ನಾನು ಮಾಜಿ ಶಾಸಕನಾದೆ. ಅದಾದ ನಂತರ ಕೆಲವರು ಬಹಳ ಹೆಚ್ಚು ದುಡ್ಡು ಕೊಡಿಸ್ತೀವಿ ಅಂತೆಲ್ಲ ಹೇಳಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋಗಿ ಪ್ರತಿಭಟನೆಗಳನ್ನು ಮಾಡಿ ನನ್ನ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನ ಮಾಡಿರ್ತಕ್ಕಂಥದ್ದು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೇವಲ 1.5 ಲಕ್ಷ 2 ಲಕ್ಷ ಇದ್ದಂತ ಗೈಡೆನ್ಸ್ ವ್ಯಾಲ್ಯೂಗೆ ಸರಿಸುಮಾರು 19.5 ಲಕ್ಷ ಎಕರೆಗೆ ಸಿಗುವಂತ ಕೆಲಸವನ್ನು ನಾನು ಮಾಡಿದೆ.
ತಗೊಂಡ್ಲಿ ಬಿಡು, ಅವರೆಲ್ಲಿ ತಗೊಂತಾರೆ, ನೀವೆಲ್ಲ ಮಾಡಿದ್ರೆ.
ಆದ್ರೆ ಇಲ್ಲ, ಅವ್ರಿಗೆ ಅಡ್ಡ ನಿಂತ್ಕೊಬೇಡಿ. ಆದ್ರೆ ಅಧಿಕಾರಿಗಳು ಕೊಡಕ್ ರೆಡಿ ಇದ್ರು, ಶಾಸಕರಾಗಿದ್ದಂಥವ್ರು ಕೊಡಕ್ ಒಪ್ಲಿಲ್ಲ ಅಂತ ಕೂಡ ಅಪಪ್ರಚಾರ ಮಾಡಿದ್ರು. ಜಿಲ್ಲಾಧಿಕಾರಿಗಳು ಇಲ್ಲೇ ಇದ್ದಾರೆ, ಈಗಿರೋ ಜಿಲ್ಲಾಧಿಕಾರಿಗಳು ಬೆಲೆ ನಿಗದಿ ಮಾಡತಕ್ಕಂಥ ಕಮಿಟಿಯಲ್ಲಿ ಶಾಸಕರು ಇರೋದಿಲ್ಲ. ಇದನ್ನ ನಾನು ತಮ್ಮ ಗಮನಕ್ಕೆ ಹೇಳ್ಬೇಕು. ಯಾಕಂದ್ರೆ ಒಳ್ಳೇದ್ ಮಾಡಕ್ ಹೋಗಿ ಬಹಳಷ್ಟು ಆಪಾದನೆಗಳು, ಬಹಳಷ್ಟು ನನ್ನ ಮೇಲೆ ಅಪಪ್ರಚಾರಗಳನ್ನ ಈ ಭಾಗದಲ್ಲಿ ಮಾಡಿರ್ತಕ್ಕಂಥದ್ದನ್ನ ನಾನು ನೆನೆಸ್ಕೊಳ್ಬೇಕಾಗತ್ತೆ, ಹೇಳಲೇಬೇಕಾಗತ್ತೆ.